ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಅತಿ ದೊಡ್ಡ ನಟಿ ಎಂದಲೂ ಕೂಡ ಹೇಳ್ಬೋದು. ಇಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಕೇವಲ ಭಾಗ್ಯಲಕ್ಷ್ಮಿ ಮಾತ್ರವಲ್ಲದೆ ನಮ್ಮನೆ ಯುವರಾಣಿ, ಕನ್ನಡತಿ, ಗಿಣಿರಾಮ ಹೀಗೆ ಸಾಕಷ್ಟು ಸೀರಿಯಲ್ನಲ್ಲಿ ಅಭಿನಯ ಮಾಡಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಇದೀಗ ಬೊಜ್ಜು ಕರಗಿಸಲು ಹೋಗಿ ಈಗ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಈ ನಟಿ ಬೇರೆ ಯಾರು ಅಲ್ಲ, ಚೇತನ ರಾಜ್ ಅವರು. ಚೇತನ ರಾಜ್ ಅವರು ಬೊಜ್ಜು ಕರಗಿಸಲು ಅಂತ ಹೋಗಿ ನೇರವಾಗಿ ಅವರು ತೆಗೆಸೋಕೆ ಹೋಗಿದ್ದಾರೆ. ಸುಮಾರು ಎರಡರಿಂದ ಮೂರು ಕೆ ಜಿಯಷ್ಟು ಬೊಜ್ಜನ್ನು ಏಕಾಏಕಿ ಕರಗಿಸಿದ್ದಾರೆ. ಇದರಿಂದ ತೀವ್ರವಾದ ರಕ್ತಸ್ರಾವ ಕೂಡ ಆಗಿದೆ. ಒಂದು ವಾರಗಳ ನಂತರ ಮತ್ತಷ್ಟು ಅವರ ಆರೋಗ್ಯದಲ್ಲಿ ಏರುಪೇರು ಕಂಡಿದೆ. ತಕ್ಷಣ ಅವರು ಆಸ್ಪತ್ರೆಗೆ ಕೂಡ ದಾಖಲಾಗಿದ್ದಾರೆ. ಇನ್ನು ಆಸ್ಪತ್ರೆಗೆ ದಾಖಲಾದಾಗ ವೈದ್ಯ ಮತ್ತು ಆತ ಮಾಡಿದಂಥ ಎಡವಟ್ಟೆಲ್ಲ ಗೊತ್ತಾಗಿದೆ. ಇನ್ನು ಅದು ಸರಿಪಡಿಸಲು ಹೋದಂಥ ಸಂದರ್ಭದಲ್ಲಿ ತೀವ್ರದ ರಕ್ತಸ್ರಾವವಾಗಿ ಈ ಸರ್ಜರಿ ಮಾಡುವಂಥ ಸಂದರ್ಭದಲ್ಲೇ ಅವರಿಗೆ ನರಕ್ಕೆಲ್ಲ ರಕ್ತವನ್ನು ಹೋಗಿದೆ. ಇದೇ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಕುಟುಂಬದವರು ವೈದ್ಯರ ಮೇಲೂ ಸಹ ಆರೋಪ ಮಾಡಿದ್ದಾರೆ. ಈ ಥರ ಮಾಡುವುದು ತಪ್ಪು ಎಂದು ಗೊತ್ತಿದ್ರು ಹೇಗೆ ಮಾಡಿದರೆ ನನ್ನ ಮಗಳಿಗೆ ಅಂತ ಕೂಡ ಸಹ ಕೇಳಿದ್ದಾರೆ. ಸದ್ಯ ಅದರಿಂದ ಆತನ ಮೇಲೆ ಕೂಡ ಈಗ ಪ್ರಕರಣ ದಾಖಲಾಗಿದೆ. ಈತ ಚೇತನ ರಾಜ್ ಕೊನೆಯುಸಿರೆಳೆದಿದ್ದಾರೆ.